ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ದೂರದ ಮಧ್ಯಪ್ರದೇಶ ರಾಜ್ಯದ ರೈತನೊಬ್ಬನ ಕಥೆ. ಲಿಟರರಿ ಫೆಸ್ಟಿವಲ್ಗೆ ತೆರಳಿರುವ ರಂಗಕರ್ಮಿ, ಹಿರಿಯ ಪತ್ರಕರ್ತರಾದ ದಾವಣಗೆರೆಯ ಪುರಂದರ ಲೋಕೇರೆಯವರು ಕಳಿಸಿಕೊಟ್ಟಿರುವ ಪುಟ್ಟ ವರದಿ. ಸ್ವತಃ ಕೃಷಿಕರೂ ಆಗಿರುವ ಪುರಂದರ ಲೋಕೇರೆಯವರಲ್ಲಿ ಕಲಾವಿದ, ಪತ್ರಕರ್ತ, ಕೃಷಿಯ ಆಸಕ್ತಿಗಳು ಮುಪ್ಪೂರಿಗೊಂಡಿರುವ ವಿಭಿನ್ನ ಆಸಕ್ತಿಯ ವ್ಯಕ್ತಿತ್ವ. ಅವರು ಪ್ರಯಾಣಿಸಿದಲ್ಲೆಲ್ಲ ಹೊಸ ಹೊಸ ಲೋಕಗಳನ್ನು ತೆರೆದು ತೋರಿಸುವ ಉತ್ಸಾಹ ಮತ್ತು ಆಸಕ್ತಿಗಳು. ಅದರ ಭಾಗವಾಗಿ ಮಧ್ಯಪ್ರದೇಶದ ರೈತನ ಬಗ್ಗೆ ಈ ವರದಿ. ಮಧ್ಯಪ್ರದೇಶದ ಉಜ್ಜಯಾನಿ ಗ್ರಾಮದ ರೈತ ಯುವಕ ಲಲಿತ್ ಜೋಶಿ ತನ್ನ ಆರು ಎಕರೆ ಜಮೀನಿನಲ್ಲಿ ವಿವಿಧ ರೀತಿಯ ಬೆಳೆ ಬೆಳೆದು ಯುವಕರಿಗೆ ಮಾದರಿಯಾಗಿದ್ದಾನೆ. ರೈತ ದೇಶಕ್ಕೆ ಅನ್ನದಾತ ಎಂಬ ಮಾತು ಸುಳ್ಳಲ್ಲ. ಕೃಷಿ ಮಾಡಿ ಬೆಳೆದ ಫಸಲನ್ನು ತನಗೆ ಬೇಕಾದಷ್ಟು ಇಟ್ಟುಕೊಂಡು ಮಿಕ್ಕಿದ್ದೆಲ್ಲವನ್ನೂ ಆತ ದೇಶದ ಜನರಿಗಾಗಿ ಉಣಬಡಿಸುತ್ತಾನೆ. ಇತ್ತೀಚೆಗೆ ಯುವಕರು ಉದ್ಯೋಗ ಹುಡುಕಿಕೊಂಡು ಪಟ್ಟಣದಲ್ಲಿ ನಾನಾ ಕಂಪನಿಗಳ ಕಡೆ ಮುಖ ಮಾಡುತ್ತಾರೆ. ಆದರೆ ಈ ಲಲಿತ್ ಜೋಶಿ ಎಂಬ ಯುವಕ ತನ್ನ ಕೇವಲ ಆರು ಎಕರೆ ಜಮೀನಿನಲ್ಲಿ ಗೋಧಿ, ಬೆಳ್ಳುಳ್ಳಿ, ಕಡಲೆಕಾಯಿ, ಕೊತ್ತಂಬರಿ ಹೀಗೆ ನಾನಾ ಬಗೆಯ ಬೆಳೆಯ ಮಲ್ಟಿಕಲ್ಚರ್ ಕೃಷಿಯ ಪ್ರಯೋಗದಲ್ಲಿ ಯಶ ಕಂಡಿದ್ದಾರೆ. ಹಸಿರು ಬೆಳಗರ ಜೊತೆ ಬದುಕು ಹಸನು ಮಾಡಿಕೊಂಡಿದ್ದಾನೆ. ನೋಡಲು ಹಚ್ಚ ಹಸಿರಿನೊಂದಿಗೆ ಕಂಗೊಳಿಸುವ ಈ ಜಮೀನು ಮನಸ್ಸಿಗೆ ಆನಂದ ತರುವಂತಿದೆ ಮಾತ್ರವಲ್ಲ, ಈ ಜಮೀನಿನಲ್ಲಿ ಬೆರೆತು ಬದುಕು ಕಟ್ಟಿಕೊಂಡಿರುವ ಈ ಯುವಕ ಅದೆಷ್ಟು ಭಾಗ್ಯಶಾಲಿಯೇ ಸರಿ. ವರದಿಯ ಸಹಕಾರ ಯಮನೂರ ಸಾಬು, ಹಡಗಲಿ.
बना लेते हैं, दाल बना लेते हैं, बेसन बेसन
ಮಾತ್ರ ಅವರು ದಾ ದಾನ್ ಬಲತ್ತೆ ಅಂದರೆ ಪಲ್ಯಕ್ಕೆ ಬೇಸನ್ ಅವರು ಅವ್ರ ಮನೆ ಬಳಕೆಗೆ ಇದನ್ನು ಕಡಲೆನ ಬಳಸ್ತಾ ಇದ್ದಾರೆ.
और और हाँ, अभी ये अभी ये तीन महीने का मतलब थर्टी नाइन्टी डेज, ये इसमें अभी एक महीना और लगेगा, तीस दिन,
ಹ್ಞೂ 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 ತೀಸ್ ದಿನ ಇನ್ನು ಮೂವತ್ತು ದಿನಗಳಲ್ಲಿ ಇದು ಈರುಳ್ಳಿ ಕೊಯ್ಲಿಗೆ ಬರುತ್ತೆ ಅಂಥೇಳಿ ಅವ್ರು ಹೇಳೋಂಥದ್ದು.
तीस दिन।
ಅದು ಕುಡಿಗ ಮನೆಗೂ ಕೂಡ ಬರುತ್ತೆ ಮತ್ತು ಮಾರಾಟಕ್ಕೂ ಕೂಡ ಬರುತ್ತೆ ಅಂಥೇಳಿ ಅವರು ಹೇಳೋವಂಥದ್ದು. How much days in the cutting?
आ, ये अभी फूल है, अभी अभी फूल है, तो ये तो बीस से पच्चीस दिन बाद ये पक जाएगा।
ಈಗ ಹೂವಿನ ಸ್ಟೇಜಲ್ಲಿದೆ. ಹ್ಞೂ ಹಾಂ, ಇನ್ನೂ ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ಕೊಯ್ಲಿಗೆ ಬರ್ತದೆ ಅಂತ ಅವರು ಲಲಿತ್ ಅವರು ಹೇಳ ಹೇಳೋ ಮಾತು.
ये स्वामी जी मेथी है, मेथी, ये अपन सब्जी बनाते हैं मेथी।
ಹ್ಞೂ ಹಾಂ ಹಾಂ ಸಬ್ಜಿಗೆ ಇದನ್ನು ಸಬ್ಜಿ ಯಾವ್ದಾದ್ರು ಪಲ್ಯಕ್ಕೆ ಬಳಸೋವಂಥದ್ದು, ಸೊಪ್ಪಿನ ಪಲ್ಯಕ್ಕೆ.
अभी अभी एक बार इसका कटिंग हो गया है, अभी वन टाइम इसका एक बार कटिंग हो गया है, ये वन टाइम एक बार और आएगा ये।
ಹಾಂ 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 ಓ ಅಚ್ಚಾ.
की वैरायटी है जो सौ से एक सौ दस दिन में पक जाती है। अभी ये फूल पे है, अभी ये फ्लावर।
ಗೋಧಿ ಇದು ಲೋಕವನ್ ಅಂಥೇಳಿ.
हाँ,
ಆ, ಇದು ಆ, ಎಷ್ಟು ದಿವಸದ್ದು? How much of days?
One hundred one hundred twenty days.
ಆ ನೂರ ಇಪ್ಪತ್ತು ದಿನಗಳಲ್ಲಿ ಕೊಯ್ಲಿಗೆ ಬರ್ತಕ್ಕಂಥ ತಳಿ ಇದು. ಆ, ಇಲ್ಲಿನ ಒಳ್ಳೆ ಉತ್ತಮವಾದಂತಹ ಇಳುವರಿ ಕೊಡ್ತಕ್ಕಂಥ ತಳಿ ಇದು ಅಂತ ಅವರು ಲಲಿತ್ ಅವರು, ರೈತ ಲಲಿತ್ ಅವರು ಹೇಳ್ತಾ ಇದ್ದಾರೆ.